ನಟ ದರ್ಶನ್ ಗನ್ ಸೀಸ್ ಆಗಿದೆ. ಇದರಲ್ಲಿ ಗನ್ ಲೈಸೆನ್ಸೇ ರದ್ದು ಮಾಡಿಬಿಡ್ತಾರೆ, ಹಾಗೆ ಹೀಗೆ ಅಂತೆಲ್ಲ ಮಾತುಕತೆ ಇತ್ತು. ಆದರೆ ದರ್ಶನ್ ಮಾತ್ರ ಇಲ್ಲ ಇಲ್ಲ, ನನ್ನ ಗನ್ನು ನನಗೆ ಬೇಕೇ ಬೇಕಾಗತ್ತೆ, ನನ್ನ ರಕ್ಷಣೆಗೆ ನನ್ನ ಗನ್ ಬೇಕು ಅಂತೇಳಿ ದರ್ಶನ್ ಒಂದು ಕಡೆ ವಾದ ಇತ್ತು. ಇದರ ಮಧ್ಯೆ ಪೊಲೀಸ್ ಕಮಿಷನರ್ಗೆ ಈ ಒಂದು ವಿಚಾರವನ್ನು ಬಿಟ್ಟಿದ್ರು. ಪೊಲೀಸ್ ಕಮಿಷನರ್ ಬೇಕಾದರೆ ಲೈಸೆನ್ಸನ್ನು ರದ್ದು ಮಾಡಬಹುದಾಗಿತ್ತು, ಲೈಸೆನ್ಸ್ ರದ್ದು ಮಾಡಿಬಿಡ್ಬೋದಾಗಿತ್ತು. ಯಾವುದೇ ಕಾರಣಕ್ಕೂ ಅವರಿಗೆ ಲೈಸೆನ್ಸನ್ನು ಕೊಡಬೇಡಿ, ಇನ್ಮೇಲೆ ಕೊಟ್ಟಿರ್ತಕ್ಕಂಥ ಲೈಸೆನ್ಸ್ ಸೀಸ್ ಮಾಡಿಬಿಡಿ, ಮೊದಲು ರದ್ದು ಮಾಡಿಬಿಡಿ ಅಂತ ಹೇಳಬಹುದಾಗಿತ್ತು. ಆದರೆ ನೋಡಿ, ಪೊಲೀಸ್ ಕಮಿಷನರ್ ಇಲ್ಲಿ ಒಂದು ಹೆಜ್ಜೆ ಇಟ್ಟಿದ್ದಾರೆ. ಅದೇನು ಹೆಜ್ಜೆ ಅಂತ ಹೇಳಿದ್ರೆ, ಈ ಕಡೆ ನಟ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಏನಿದ್ದಾರೋ ಇವರ ಗನ್ನನ್ನು ಮಾತ್ರ ಸೀಸ್ ಮಾಡಿದ್ದಾರೆ, ಲೈಸೆನ್ಸ್ ರದ್ದು ಮಾಡಿಲ್ಲ. ನಾಳೆ ದಿನ ಅಕಸ್ಮಾತ್ ಇದೇ ಕೇಸಲ್ಲಿ ರೇಣುಕಾಸ್ವಾಮಿ ಮರ್ಡರ್ ಕೇಸಲ್ಲಿ ಆರೋಪಿಯಾಗಿದ್ದಾರೆ ದರ್ಶನ್ನು, ಆ ಒಂದು ಕೇಸಲ್ಲಿ ಅಕಸ್ಮಾತ್ ದರ್ಶನ್ ನಾಳೆ ದಿನ ನಿರಪರಾಧಿ ಅಂತ ಬಂತು ಅಂತ ಅಂದ್ಕೊಳ್ಳಿ, ಆಗ ಮತ್ತೆ ಅವರ ಗನ್ ಮರಳಿಸಬಹುದು. ಅವರ ಲೈಸೆನ್ಸ್ ಏನೂ ಟಚ್ ಮಾಡ್ತಾ ಇಲ್ಲ ಅವರು, ಲೈಸೆನ್ಸ್ ಹಾಗೇನೇ ಇದೆ, ಲೈಸೆನ್ಸ್ ಅವರಿಗೆ ಮಾನ್ಯತೆ ಇದೆ ಇವತ್ತಿಗೂ ಕೂಡ. ಈ ಲೈಸೆನ್ಸಲ್ಲಿ ಆಯಿತು, ಲೈಸೆನ್ಸ್ ಇದ್ದರೆ ಇನ್ನೊಂದು ಗನ್ ತೊಗೋಬೋದಾ ದರ್ಶನ್ನು? ಹಾಗಾಗಲ್ಲ. ಲೈಸೆನ್ಸ್ ಅವ್ರ ಹತ್ರ ಇದೆ ಅಂದ ತಕ್ಷಣ ಇನ್ನೊಂದು ಗನ್ ಹೋಗಿ ತೊಗೊಂಬಿಡೋಕ್ಕಾಗತ್ತಾ? ನೋ. ಈ ನೀವು ಗನ್ ಲೈಸೆನ್ಸ್ ತೆಗೆದುಕೊಂಡಾಗ ಯಾವ ಗನ್ನು, ರಿವಾಲ್ವಾರ, ಪಿಸ್ತೂಲ ಅಥವಾ ಡಬಲ್ ಬ್ಯಾರಲ್ ಗನ್ನ, ಸಿಂಗಲ್ ಬ್ಯಾರಲ್ ಗನ್ನ, ಯಾವ ಗನ್ನು ನೀವು ತೊಗೊಂಡಿದ್ದೀರಾ ಅಂತ ಅದರಲ್ಲಿ ಮೆನ್ಷನ್ ಇರುತ್ತೆ. ಆ ನಂಬರ್ ಕೂಡ ನೀವು ಹಾಕಿರುವಾಗ ಅದ್ರ ಸೀರಿಯಲ್ ನಂಬರ್ ಕೂಡ ಇರುತ್ತೆ ಒಂದು ಗನ್ಗೆ. ಪ್ರತಿ ಗನ್ಗೂ ಒಂದು ಸೀರಿಯಲ್ ನಂಬರ್ ಅಂತ ಕೊಟ್ಟಿರ್ತಾರೆ. ಅದರ ಮೇಕಿಂಗ್ ಎಲ್ಲಿಂದ ಆಗಿರೋದು, ಆ ಗನ್ ಎಲ್ಲಿ ತಯಾರಾಗಿರೋದು, ಎಲ್ಲಿ ನೀವು ಕೊಂಡುಕೊಂಡಿದ್ದೀರಾ ಗನ್ನನ್ನು, ಅದರ ಬಿಲ್ಲಲ್ಲಿ ಪ್ರತಿಯೊಂದು ಅಟ್ಯಾಚ್ ಆಗಿರ್ಬೇಕು. ಅದಕ್ಕೆ ಒಂದು ಗನ್ ಲೈಸೆನ್ಸ್ ಅದಕ್ಕೆಲ್ಲವೂ ಕೂಡ ಅಟ್ಯಾಚ್ ಆಗಿರುತ್ತೆ. ಆ ಲೈಸೆನ್ಸಲ್ಲಿ ನೀವು ಯಾವುದನ್ನು ಅಲ್ಲಿ ಮೆನ್ಷನ್ ಮಾಡಿರ್ತೀರೋ ಆ ಗನ್ ಮಾತ್ರ ನೀವು ಇಟ್ಕೊಳ್ಬಹುದು. ಏ ಲೈಸೆನ್ಸ್ ಇಟ್ಕೊಂಡ್ಬಿಟ್ಟಿದ್ದೀನಿ ಅಂದ್ಬಿಟ್ಟು ಈ ಗನ್ ಬಿಸಾಕು ಇನ್ನೊಂದು ಗನ್ ತಗೋ, ಹಾಗಲ್ಲ. ಯಾವುದೇ ಗನ್ ನಿಮ್ಮ ಬಳಿ ಇದ್ದರೂ ಆಗೊಂದು ವೇಳೆ ಈ ಗನ್ನು ನೀವು ಸೀಸ್ ಮಾಡ್ಕೊಂಡ್ರು ಅಂಥೇಳಿ ದರ್ಶನ್ ಹೋಗಿ ಇನ್ನೊಂದು ಗನ್ ಕೊಂಡ್ಕೊಂಡು ಬಂದುಬಿಟ್ರೆ ಅದು ಆಗ ಇಲ್ಲೀಗಲ್ ವೆಪನ್ ಆಗಿಬಿಡುತ್ತೆ, ಅದು ಪರವಾನಗಿ ಇಲ್ಲದ ಬಂದೂಕಾಗ್ಬಿಡುತ್ತೆ. ಅದು ಗನ್ ಬಳಸುವಿಕೆಗೆ ಕೊಟ್ಟಿರ್ತಕ್ಕಂಥ ಲೈಸೆನ್ಸು ಮತ್ತು ಯಾವ ಗನ್ ಬಳಸ್ತಾ ಇದ್ದೀನಿ ಅಂತ ಹೇಳಿರ್ತಾರೋ ಸ್ಥಳೀಯ ಪೊಲೀಸ್ ಠಾಣೆಯಲ್ಲಿ ಆ ಒಂದು ಗನ್ನನ್ನ ಸೀರಿಯಲ್ ನಂಬರ್ ಇರುತ್ತೆ. ಅಲ್ಲಿ ಚುನಾವಣೆ ಇನ್ನೊಂದು ಮತ್ತೊಂದು ಸಂದರ್ಭಗಳಲ್ಲಿ ಸರ್ಕಾರ ಆದೇಶ ಹೊರಡಿಸಿದಾಗ ಆ ಗನ್ನನ್ನು ಸ್ಟೇಷನ್ಗೆ ತಂದು ಒಪ್ಪಿಸ್ಬೇಕಾಗತ್ತೆ. ಅಥವಾ ನಾನು ಆ ಟೈಮಲ್ಲೂ ನನಗೆ ಬಹಳ ಭದ್ರತೆ ವಿಷಯ ಇದೆ, ನನಗೆ ಇಂಥ ಸಂದರ್ಭದಲ್ಲೂ ಗನ್ ನನಗೆ ಅವಶ್ಯಕತೆ ಇದ್ದೇ ಇದೆ, ನಾನು ಬಂದು ಸ್ಟೇಷನ್ಗೆ ಸರೆಂಡರ್ ಮಾಡೋಕ್ಕಾಗಲ್ಲ ಅಂತ ಆದಾಗ ಅದಕ್ಕೂ ಕೂಡ ಕಮಿಷನರ್ಗೆ ಪತ್ರ ಬರೀಬೇಕು ಅವರು. ಕಮಿಷನರ್ಗೆ ಪತ್ರ, ಸ್ವಾಮಿ ಇಂತಿಂಥ ಕಾರಣಕ್ಕೋಸ್ಕರವಾಗಿ ನನಗೆ ಈ ಗನ್ ಬೇಕಾಗಿದೆ ಅಂತ ಪರ್ಮಿಷನ್ ಪಡ್ಕೊಳ್ಳೋಕ್ಕೆ ಒಂದು ಪತ್ರ ಬರೀಬೇಕು. ಪತ್ರ ಬರೆದ್ರೆ ಕಮಿಷನರ್ ಒಪ್ಕೊಂಡ್ರೆ ಮಾತ್ರ ಗನ್ನನ್ನು ಕೊಡೋದು. ಆದರೆ ಈಗೇನಾಗಿದೆ, ಈ ಒಂದು ಕೊಲೆ ಆರೋಪದ ಕಾರಣದಿಂದಾಗಿ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಬಳಿ ಇರ್ತಕ್ಕಂಥ ಗನ್ನನ್ನು ಸೀಸ್ ಮಾಡಿದ್ದಾರೆ. ಎಲ್ಲಿಂದ? ದರ್ಶನ್ ಅವರ ಪತ್ನಿ ವಿಜಯಲಕ್ಷ್ಮಿ ಅವರ ಮನೆಯಿಂದಾನೇ ಗನ್ ಜಪ್ತಿ ಮಾಡ್ಕೊಂಡು ಬಂದಿದ್ದಾರೆ. ನಟನ ಗನ್ ಜಪ್ತಿ ಮಾಡಿರೋದು ರಾಜರಾಜೇಶ್ವರಿ ನಗರ ಪೊಲೀಸರು. ಚನ್ನಮ್ಮನಕೆರೆ ಅಚ್ಚುಕಟ್ಟು ಏರಿಯಾದಲ್ಲಿರ್ತಕ್ಕಂಥ ವಿಜಯಲಕ್ಷ್ಮಿ ಅವರ ಮನೆ. ಗನ್ ಸರೆಂಡರ್ ಮಾಡಬೇಕು ಅಂತ ನೋಟಿಸನ್ನು ಕೂಡ ಪೊಲೀಸರು ಕೊಟ್ಟಿದ್ದರು. ನೋಟಿಸ್ ಹಿನ್ನೆಲೆಯಲ್ಲಿ ಸಂಜೆ ಒಳಗಡೆ ಗನ್ ಸರೆಂಡರ್ ಮಾಡ್ತಾ ಇದ್ರು ದರ್ಶನ್ ಅವರು. ಅದಕ್ಕಿಂತ ಮುಂಚೆನೆ ಮನೆಗೆ ಹೋಗಿ ಗನ್ ಸೀಸ್ ಮಾಡ್ಕೊಂಡು ಬಂದಿದ್ದಾರೆ ಪೊಲೀಸರು. ರೇಣುಕಾಸ್ವಾಮಿ ಕೇಸ್ ಮುಗಿಯೋವರೆಗೂ ಕೂಡ ದರ್ಶನ್ ಗನ್ ಪೊಲೀಸ್ ಸುಪರ್ದಿಯಲ್ಲಿ ಇರುತ್ತೆ. ಒಂದು ವೇಳೆ ಆ ಒಂದು ಕೇಸ್ನ ಡೆವಲಪ್ಮೆಂಟ್ ನೋಡಿಕೊಂಡು ದರ್ಶನ್ಗೆ ಮತ್ತು ಗನ್ ಮತ್ತೆ ಗನ್ ಕೊಡಬಹುದಾ ಕೊಡಬಾರ್ದಾ ಅಂತ ಹೇಳಿ ಪೊಲೀಸ್ ಕಮಿಷನರ್ ಡಿಸೈಡ್ ಮಾಡ್ತಾರೆ.